ಶ್ರೀ ಗುರು ಹುಚ್ಚಬುಡ್ಡೇಶ್ವರಾಯ ನಮಃ. ನನ್ನ ತಂದೆ ಮತ್ತು ಗುರು ದೇವರು ಎಲ್ಲ ಅವರೇ ಆಗಿರ್ತಕ್ಕಂಥ ಪೂಜ್ಯ ಶ್ರೀ ಹನ್ನೊಂದು ನೂರ ಹನ್ನೊಂದು ಮಹಾ ಪವಾಡ ಪುರುಷ ಮಹಾತ್ಮರಾದ ಪೂಜ್ಯ ಶ್ರೀ ಶಿವಲಿಂಗಪ್ಪ ಶರಣರ ಹಾಗೂ ಈ ವೇದಿಕೆಯ ಮೇಲಿರ್ತಕ್ಕಂಥ ನಾನು ಇದೇ ಜಾತ್ರೆಯಲ್ಲಿ ಹೋದ ವರ್ಷ ಅದು ನಾವು ನಾನು ಅನ್ಕೊಂಡಿಲ್ಲ ಮತ್ತು ಯಾರೂ ಅನ್ಕೊಂಡಿಲ್ಲ, ಅದು ಒಮ್ಮಿಂದೊಮ್ಮೆಲೆ ನಮ್ಮ ಡಾಕ್ಟರ್ ಗಫೂರ್ ತಾತ್ನವರಿಗೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಮೌನ ಯೋಗಿ, ತ್ಯಾಗ ಯೋಗಿ ಹಾಗೂ ಶಾಂತಿ ಯೋಗಿ ಇವರೆಲ್ಲರಿಗೂ ಒಂದು ಮಾರ್ಗದರ್ಶಕ, ಶರಣರಿಗೂ ಮಾರ್ಗದರ್ಶಕ, ರೈತರಿಗೂ ಮಾರ್ಗದರ್ಶಕ, ಜನಸಾಮಾನ್ಯರಿಗೂ ಮಾರ್ಗ ಮಾರ್ಗದರ್ಶಕ ಹಾಗೂ ನಮ್ಮ ನಿಮ್ಮೆಲ್ಲರಿಗೂ ಸಹಿತ ಮಾರ್ಗದರ್ಶಕ. ನಾವು ಎಷ್ಟೇ ಪದವಿ ಪಡೆದಿರ್ಬೋದು, B A, B Ed, L L B, M A, P H D, doctorate, ಅವೆಲ್ಲ ಶಾಂತಿ ಮತ್ತು ನೆಮ್ಮದಿ ಇಲ್ಲ ಅಂದ್ರೆ ಯಾವ ಡಿಗ್ರಿ ತಗೊಂಡು ಎಲ್ಲಿ ಹೋಗಿ ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ನಮ್ಮ ಸಂವಿಧಾನದಲ್ಲಿ ಏನಿದೆ ವ್ಯವ ವ್ಯಾವಹಾರಿಕವಾಗಿ ಆಡಳಿತಾತ್ಮಕವಾಗಿ ಈ ಒಂದು ಪ್ರಶಸ್ತಿಗಳು ಮತ್ತು ಗೌರವಾನ್ವಿತ ವ್ಯಕ್ತಿಗಳನ್ನ ಗುರುತಿಸಲಿಕ್ಕೆ ಸರ್ಕಾರಕ್ಕೂ ಮತ್ತು ಸಂಘ ಸಂಸ್ಥೆಗಳಿಗೆ ಮಾತ್ರ ಅಧಿಕಾರ ಇದೆ. ಪ್ರಥಮವಾಗಿ ಭಾರತ ಸರ್ಕಾರ ಘೋಷಣೆ ಮಾಡ್ತದ. ಭಾರತ ಸರ್ಕಾರ ಆದ್ಮೇಲೆ ಕರ್ನಾಟಕ ರಾಜ್ಯ ಸರ್ಕಾರಗಳು ಘೋಷಣೆ ಮಾಡ್ತಾವ. ರಾಜ್ಯ ಸರ್ಕಾರಗಳು ಆದ್ಮೇಲೆ ಅವರ ಅಧೀನದಲ್ಲಿ ಇರ್ತಕ್ಕಂಥ ಸಂಸ್ಥೆಗಳು, ಟ್ರಸ್ಟ್ಗಳು, ಸಂಘ ಸಂಸ್ಥೆಗಳು ಮತ್ತು ಮಠಮಾನ್ಯಗಳು. ಮಠಮಾನ್ಯಗಳು ಅಂದ್ರ ಕೆಲವೊಂದು ರಿಜಿಸ್ಟ್ರೇಷನ್ ಇಲ್ಲದ ಮಠಮಾನ್ಯಗಳು ಅಂತ ಕರಿತೀವಿ ಅವು. ಆದ್ರೆ ರಿಜಿಸ್ಟ್ರೇಷನ್ ಇರತಕ್ಕಂಥ ಅದರ ಸರ್ಕಾರದ ಅಡಿಯಲ್ಲಿ ಕಾನೂನುಗನುಗುಣವಾಗಿ ನಡೀತಕ್ಕಂಥ ಆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ನಡೀತಕ್ಕಂಥ ಮಠ ಮಾನ್ಯಗಳಿಗೆ ನಾವು ಸಂಸ್ಥಾನಗಳು ಅಂತ ಕರಿತೀವಿ. ಕೆಲವೊಬ್ಬರಿಗೆ ಅನುಮಾನ, ಏ ಸಂಸ್ಥಾನ ಅಂತ ಇಟ್ಕೊಂಡ್ಬಿಟ್ನಲ್ಲಪ್ಪ ಇದು ಯಾಕ ಅಂತ. ಸಂಸ್ಥಾ ಅಂದ್ರೆ ಎಲ್ಲರಿಗೂ ಒಂದು ಮಾರ್ಗದರ್ಶಕ, ಅದನ್ನು ಸಹಿತ ಸಂಸ್ಥೆ, ಸರ್ಕಾರ, ಸಣ್ಣ ಸರ್ಕಾರ, ಪಂಚಾಯತಿ ಸಹಿತ ಸರ್ಕಾರ, ಪೌರಾಯುಕ್ತ, ಇವೆಲ್ಲ ಒಂದು ಸರ್ಕಾರಗಳು ಇವು. ಹಂಗಾಗಿ ಸ್ಥಳೀಯ ಸಂಸ್ಥಾನಗಳಿಗೆ ಅಧಿಕಾರ ಕೊಟ್ಟಿದ್ದೇ ಸಂವಿಧಾನ. ಹಾಗಾಗಿ ಯಾವುದೇ ಒಂದು ಟ್ರಸ್ಟ್ ಅಡಿಯಲ್ಲಿ, ಸಂಘ ಸಂಸ್ಥೆಗಳ ಅಡಿಯಲ್ಲಿ, ಆಮೇಲೆ ಸರ್ಕಾರದ ಅಡಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಮತ್ತು ಅವರ ಘನತೆ, ಗೌರವ, ಅವರ ಒಂದು ಅರ್ಹತೆಯ ಅನುಗುಣವಾಗಿ ಗುರುತಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ನಮ್ಮ ಭಾಗದಲ್ಲಿ ಶಾಂತಿಯೋಗಿ, ಕರ್ಮಯೋಗಿ, ಆಮೇಲೆ ಇಲ್ಲಿರ್ತಕ್ಕಂಥ ಕಾಯಕ ಯೋಗಿ, ರೈತ ಯೋಗಿ, ಇವೆಲ್ಲವೂ ಒಟ್ಟುಗೂಡಿ ನೋಡಿದಾಗ ನಮಗ ಕಂಡು ಬಂದಿರತಕ್ಕಂಥದ್ದು ನಮ್ಮ ಡಾಕ್ಟರ್ ಗಫೂರ್ ತಾತನವರು.
ಹಾಗಾಗಿ ನಮ್ಮ ಭಾಗದಲ್ಲಿ ಅವರಿಗೆ ಇಷ್ಟು ಮಾನ್ಯತೆ. ಆಮೇಲೆ ಇನ್ನೊಂದು ಜಗದ್ಗುರುಗಳು ಅಂತ ಯಾಕೆ ಕರಿಬೇಕು ಅನ್ನೋದು, ಜಗದ್ಗುರು ಅನ್ನೋದು ಒಂದು ಧರ್ಮ ಮತ್ತು ಜಾತಿ ವ್ಯಕ್ತಿಗೆ ಮೀರಿರ್ತಕ್ಕಂಥ ಒಂದು ಶಬ್ದ ಅದು. ಜಗದ್ಗುರು ಅಂದ್ರೆ ಅದು ಒಂದು, ನೀವು ಬೇರೆ ಬೇರೆ ಅಪಾರ್ಥ ತಿಳ್ಕೋಬಹುದು. ಭೂಮಿಗೆ ಸಹಿತ ಒಂದು ಗುರು ಇದೆ. ಈ ಭೂಮಿ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಭೂಮಿಗೆ ಸಹಿತ ಒಂದು ಗುರು ಇದೆ. ಏ ಅದೇಂಗ್ರಿ ಭೂಮಿಗೆ ಹೆಂಗ್ ಗುರು ಇರ್ತದ ಅಂತ ಅನ್ಬೋದು ನೀವು. ಭೂಮಿ ಬುನಾದಿಲ್ಲದೆ ತಿರುಗ್ತಾ ಇದೆ. ನಾವು ಎಷ್ಟೋ ಮನೆ ಕಟ್ತೀವಿ, ಬಿಲ್ಡಿಂಗ್ ಕಟ್ತೀವಿ, ಎಷ್ಟೋ ರೋಡ್ ಹಾಕ್ತಿವಿ, ಅದಕ್ಕೆ ಆಳ ಅಗಲ ತೆಗೆದು ಇಂಜಿನಿಯರು ಇಲ್ಲ ಯಾವುದೋ ಪ್ಲಾನ್ ಪ್ರಕಾರ ತೆಗೆದು ನಾವು ಬುನಾದಿ ಹಾಕಿ ಕಟ್ಟಿದಾಗ ಗಟ್ಟಿಮುಟ್ಟ ಅಂತ ಕಾಣ್ತೀವಿ. ಆದ್ರೆ ಭೂಮಿ ಮಾತ್ರ ತಿರುಗ್ತಾನೆ ಇದೆ. ಅದು ಅದು ಬುನಾದಿ ಎಲ್ಲಾರು ಇದೆ ಅಂದ್ರೆ ನೀವು ಕಂಡಿಡ್ರಿ. ನೀವು ಎಲ್ಲಾದ್ರೂ ಪ್ರಯ ಪ್ರಯತ್ನ ಪಡ್ರಿ, ಅಲ್ಲ ಯಾರು ಕೇಳ್ರಿ, ಭೂಮಿಗೆ ಮಾತ್ರ ಯಾವುದೇ ಬುನಾದಿ ಇಲ್ಲ. ಕಾರಣ ಏನು? ಏ ಇದೇ ಯಾಕೆ ಹೇಳ್ದಪ್ಪ, ಇದೆ ನಮಗೆ ಗೊತ್ತಿಲ್ಲ, ಇದೇ ವಿಷಯ, ಇದಕ್ಕೆ ಸಂಬಂಧ ಇದ್ದಿದ್ದು. ಗುರು ಅಂತ ಯಾಕೆ ಬಂತಂದ್ರೆ ಭೂಮಿಗೆ ಸಹಿತ ಒಂದು ಗುರು ಇದೆ. ಗುರುತ್ವಾಕರ್ಷಣೆ, ಗುರುತ್ವ ಆಕರ್ಷಣೆ, ಗುರುತತ್ವದ ಆಕರ್ಷಣೆ ಅಂದ್ರೆ ಭೂಮಿ ತನ್ನ ಗುರುತಿಗೆ ಆಕರ್ಷಕ ಅನುಗುಣವಾಗಿ ದಿನಾಲು ಪ್ರತಿ ಕ್ಷಣ, ಪ್ರತಿ ವರ್ಷ, ಪ್ರತಿ ಎಷ್ಟೋ ಸಾವಿರಾರು ಕೋಟಿ ವರ್ಷಗಳಿಂದಲೂ ಸಹಿತ ಅದು ತಿರುಗ್ತಾನೇ ಇದೆ. ಅದು ಅದರರ್ಥ ಅದಕ್ಕೆ ಗುರು ಯಾರು? ಸೂರ್ಯ. ಸೂರ್ಯನ ಸುತ್ತ ಅನೇಕ ಭೂಮಿ ಅಷ್ಟೇ ಅಲ್ಲ, ಅನೇಕ ಗ್ರಹಗಳು ನಕ್ಷತ್ರಗಳು ತಿರುಗ್ತಾವೆ. ಇದರ ಅರ್ಥ ಏನಂದ್ರ ಗುರು, ಗುರುತ್ವ ಆಕರ್ಷಕ, ಆಕರ್ಷಣೆ, ಆಕರ್ಷಕ ಮತ್ತೆ ಇವೆಲ್ಲ ಏನಂತ ಕರಿತೀವಿ ಅಂದ್ರೆ ಗುರುಗಳು, ಗುರುಗಳ ಅಡಿಯಲ್ಲಿ ಬರ್ತಕ್ಕಂಥವು ಆಕರ್ಷಕ, ನಮಗೆ ಮಾರ್ಗದರ್ಶಕ, ನಮಗೆ ಜೀವನದಾತಕ, ಅಥವಾ ಇವೆಲ್ಲವೂ ಸಹಿತ ಇವು ಗುರುಗಳ ಅಡಿಯಲ್ಲೇ ಬರ್ತಾವು. ಗುರುವ ನಾವು ಒಂದೇ ಅಂದ್ರೆ ಜಗದ್ಗುರು ನಮಗೆ ದೀಕ್ಷೆ ಕೊಟ್ಟವರೇ ಗುರುಗಳು ಅಂತ ತಿಳ್ಕೋಬಾರ್ದು ನಾವು. ಗುರು ಅಂತ ಅಂದಾಗ ತಂದೆನೂ ಗುರು ಆಗ್ತಾನ, ತಾಯಿನೂ ಗುರು ಆಗ್ತಾಳ, ಅಕ್ಕಪಕ್ಕದವರು ಗುರುಗಳಾಗ್ತಾರ, ನಮ್ಗೆ ಏನಾದ್ರೂ ಒಂದು ವಿಷಯ ಕಲಿಸಿದವರು ಸಹಿತ ಗುರುಗಳಾಗ್ತಾರ, ನಮಗೆ ಕಷ್ಟ ಸುಖದಲ್ಲಿ ಭಾಗಿಯಾದವರು ಸಹಿತ ಗುರುಗಳಾಗ್ತಾರ, ಅಥವಾ ಈ ಸಮಾಜದಲ್ಲಿ ಎಲ್ಲವನ್ನ ಮುನ್ನಡೆಸ್ಕೊಂಡು ಹೋಗೋರಿಗೆ ಸಹಿತ ಗುರುಗಳಾಗ್ತಾರ. ಇದೇ ಒಂದು ಜಗದ್ಗುರುದ ಒಂದು ಅಂಶ. ಅಂತ ಅಂಶನ ನಾವು ಎಲ್ಲಿ ಕಂಡಿವಿ ಅಂದ್ರೆ ನಮ್ಮ Abbasali ತಾತನವರಲ್ಲಿ ಕಂಡಿವಿ ನಾವು. ಆ ಕಂಡದಕ್ಕೆ ನಾನು ಘೋಷಣೆ ಮಾಡಿದ್ದು ಮತ್ತು ನಾನೇನಿದು ಒಂದೇ ದಿವಸದಾಗ ಘೋಷಣೆ ಮಾಡಿ ಕೊಟ್ಟಿರೋದಿಲ್ಲ, ಹೋದ ವರ್ಷ ಇದೇ ಜಾತ್ರೆಯಲ್ಲಿ ನಾನು ಘೋಷಣೆ ಮಾಡಿದ್ದು. ಹಾಗಾಗಿ ನಮ್ಗ ಒಂದು ಅಧಿಕಾರ ಇದೆ, ಅಂತಸ್ತು ಇದೆ, ನಾವು ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಮನುಷ್ಯನ ಜೀವನ ಕ್ಷಣಿಕ, ನಾವು ಎಲ್ಲಿ ಹೋಗಿರ್ತೀವಿ ಎಂದೋ ಬರ್ತೀವಿ ಅಂತ ಅನ್ನೋದು ಇವತ್ತು ಯಾರಿಗೂ ಕಂಡಿಲ್ಲ. ಅದು ನಮ್ಮ ಒಂದು ನಂಬಿಕೆ ವಿಶ್ವಾಸ ಎಲ್ಲ ಜೀವನ ನಡೆಸ್ತೀವಿ ನಾವು. ಮನುಷ್ಯ ಪ್ರತಿ ಕ್ಷಣ ಎಲ್ಲಿ ಹೋಗ್ತಾನೋ ಏನೋ ಗೊತ್ತಿಲ್ಲ, ಪ್ರತಿಯೊಂದು ಜೀವ ಯಾವ್ದ್ರಲ್ಲಿ ಅಡಿಗೆದೋ ಗೊತ್ತಿಲ್ಲ. ಇವತ್ತು ಎಷ್ಟೆಷ್ಟೋ ಜೀವಗಳು ಹುಡ್ತಾವ, ಹೆಂಗೆಂಗೋ ಸಾಯ್ತಾವ ಅವು. ಆ ಸಾವು ಯಾವ ರೀತಿ ಬರ್ತದೋ ಗೊತ್ತಿಲ್ಲ, ಹುಟ್ಟು ಯಾವ ರೀತಿ ಬರ್ತದೋ ಗೊತ್ತಿಲ್ಲ.
ಹಾಗಾಗಿ ಈ ಒಂದು ಗುರುತ್ವಾಕರ್ಷಕ ಅಂತ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕ, ಪ್ರತಿಯೊಂದು ಜೀವಿಗೂ ಅವಶ್ಯಕ. ಜೀವಿ ಗುರುತ್ವ ಇದ್ದಾಗ ಮಾತ್ರ ಅದು ಅದ್ರ ಸುತ್ತ ಸುತ್ತ ಇರ್ಲಿಕ್ಕೆ ಸಾಧ್ಯ. ಹಾಗಾಗಿ ಮಠ ಮಂದಿರಗಳಿಗೆ, ದೇಶಕ್ಕೆ, ಜನರಿಗೆ, ಸಾವಿರಾರು ಜನರಿಗೆ, ಸರ್ಕಾರಕ್ಕೂ ಸಹಿತ ಪ್ರತಿಯೊಂದಕ್ಕೂ ಗುರುತ್ವ ಆಕರ್ಷಣೆ ಇರಲೇಬೇಕು. ಹಾಗಾಗಿ ನಮ್ಮ ಸಮಾಜದಲ್ಲಿ, ನಮ್ಮ ಏರಿಯಾದಲ್ಲಿ ಸಮಾನತೆಗಾಗಿ ಸಮಾನತೆಗಾಗಿ ಶಾಂತಿಗಾಗಿ ಇಲ್ಲಿ ನಾವು ಪ್ರಶಸ್ತಿಯಲ್ಲಿ ಸಹಿತ ನಾವು ಘೋಷಣೆ ಇದು ಹೇಳಿದೀವಿ ನಾವು. ಏನು ಜಗದ್ಗುರು ಪ್ರಶಸ್ತಿ ಪ್ರಮಾಣ ಪತ್ರ, ಧಾರ್ಮಿಕ ಕ್ಷೇತ್ರದ ಅತ್ಯುನ್ನತ ಪ್ರತಿಷ್ಠಿತ ಪದವಿ. ಧಾರ್ಮಿಕ ಕ್ಷೇತ್ರದ ಅಂದ್ರೆ ಧರ್ಮದ ಅಲ್ಲಿರ್ತಕ್ಕಂಥದ್ದು ಧರ್ಮ. ಏ ಧರ್ಮ ಕರ್ಮ ನಿನ್ನ ಬಿಟ್ಟಿದ್ದಪ್ಪ, ನೀನ್ ಹೆಂಗಾರ ಮಾಡಂತಾರ. ಅದ್ರ ಅರ್ಥ ಏನಂದ್ರ ಎಲ್ಲದಕ್ಕೂ ವ್ಯಕ್ತಿ ಧರ್ಮನಿಷ್ಠೆ. ಲಾಸ್ಟಿಗೆ ಕಾನೂನು ಸಹಿತ ಇದರಲ್ಲಿ ಏನು ಮಾಡಕ್ಕಾಗಲ್ಲ. ಉದಾಹರಣೆ, ಕಾನೂನು ನಾವು ಎಷ್ಟೋ ಬರ್ದೀವಿ, ನಮ್ಮಲ್ಲೇ ಸುತ್ತಮುತ್ತ ಎಷ್ಟೋ ಕಾನೂನು ಚೌಕಟ್ಟಿನಲ್ಲಿ ಇವೆ. ನಾವು ಕೋರ್ಟ್ನಲ್ಲಿ ಹೋಗ್ತೀವಿ, ಸತ್ಯವನ್ನ ಹೇಳ್ತೀವಿ, ಸತ್ಯನೊಂದು ಬೇರೆನೇ ಹೇಳೋದಿಲ್ಲ ಅಂತ ಹೇಳ್ತೀವಿ, ಲಾಸ್ಟಿಗೆ ಅದು ಸುಳ್ಳಾಗಿರ್ತದೆ. ಎಷ್ಟೋ ಲಾಯರ್ ನೋಡ್ಬೋದು, ಎಷ್ಟೋ ನೀವೇ ಕೇಸನ್ನ ಫೇಸ್ ಮಾಡಿರ್ಬೋದು, ಸಮಾಜದಲ್ಲಿ ಇವೆಲ್ಲ ಆಗಿರ್ತಾವು. ಅದೇ ರೀತಿ ಕಾಟ್ ಕೋರ್ಟು ಕಚೇರಿವೆಲ್ಲ ಆಡಳಿತಾತ್ಮಕವಾಗಿರ್ತಕ್ಕಂಥವು. ನಾವು ರೂಢಿನಾಮ, ಅಂಕಿತನಾಮ ನಮ್ಮ ಗ್ರಾಮದಲ್ಲಿ ನಾವು ಮನುಷ್ಯಗೆ ಇಚ್ಛೆ ತಗ ಇರ್ತಕ್ಕಂಥದ್ದು ಅವ್ರಿಗೆ ಅನುಗುಣವಾಗಿ ಕರೆದದ್ದೇ ಅದು ಶಾಶ್ವತ ಪದವಿ. ಏನದ, ನಾವು ಇನ್ನೊಬ್ಬರಿಗೆ ಏನ್ ಗುರುತಿಸಿ ಕರೆದಿರ್ತೀವಲ್ಲ, ನಮ್ಮ ಮನಸ್ಸಿಗೆ ಇಚ್ಛೆ ಪಟ್ಟಿದ್ದು ಅದೇ ನಿಜವಾದ ಪ್ರಶಸ್ತಿ. ಅದು ಅದೇ ಅದಕ್ಕೆ ಯಾವುದೇ ಸರ್ಕಾರ ಕೊಡದೇ ಇರ್ಬೋದು, ಸಂಸ್ಥೆ ಕೊಡದೇ ಇರ್ಬೋದು, ಎಣ್ಣೆ ಕೊಡೋದು. ಆದ್ರೆ ಇನ್ನೊಬ್ಬ ಊರಲ್ಲಿ ಏ ಹುಡುಗ ಬಹಳ ಚೆನ್ನಾಗೈತೇನಪ್ಪ, ಅದೇ ಪ್ರಶಸ್ತಿ ಅದು. ಏ ಅವನ್ ಬಹಳ ಕಳ್ಳಪ್ಪ, ಅದೊಂದು ಪ್ರಶಸ್ತಿ, ಅದು ಕಳ್ಳ ಪ್ರಶಸ್ತಿ, ಇದು ಒಳ್ಳೆ ಪ್ರಶಸ್ತಿ. ಇಲ್ಲಪ್ಪ ಅವನು ನಮ್ಗೆ ಇಡಿಸ್ವಲ್ದ ಅಂದಾಗ ಅದು ಇಡಿಸ್ಲಾರ್ದ ಪ್ರಶಸ್ತಿ. ಅದಕ್ಕೆ ಅದಕ್ಕೆ ಸರ್ಟಿಫಿಕೇಟ್ ಕೊಡ್ಬೇಕಂತ ನೇಮಿಲ್ಲ, ನಮಗೊಂದು ಎವಿಡೆನ್ಸ್ ಇದು, ಸಾಕ್ಷಿ. ಈಗ ಎಲ್ಲೇ ಒಂದು ರಾಜ್ಯ ಪ್ರಶಸ್ತಿಗೋ ಭಾರತ ನಾಳೆ ಮುಂದೆ ಅವರು ಭಾರತ ಸರ್ಕಾರವನ್ನು ಗುರುತಿಸ್ಬೋದು ಅವರಿಗೆ. ಹಾಗಾಗಿ ನಮಗೆ ಇಂಥ ಸಂಸ್ಥೆ ಗುರುತಿಸ್ಯಾರಪ್ಪ ಅನ್ನೋದಕ್ಕ ಇದು ಒಂದು ಪ್ರಶಸ್ತಿಯಾಗಿ ನಾವು ನಾವು ರೂಪಿಸಿವಿ ಇದು. ಹಾಗಾಗಿ ಇದರಲ್ಲಿ ಬರೆದಿದ್ದು ನಾವು ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋನ್ವಾರ ಗ್ರಾಮದ ಸುಕ್ಷೇತ್ರ ಸದ್ಗುರು ಅಬ್ಬಾಸ್ ಅಲಿ ತಾತ್ನವರ ದೇವಸ್ಥಾನದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಗಫೂರ್ ತಾತ್ನವರು, ಅಬ್ಬಾಸ್ ಅಲಿ ತಾತ್ನವರು ಧಾರ್ಮಿಕ ಕ್ಷೇತ್ರದಲ್ಲಿ ಎಲ್ಲಾ ದಿಕ್ಕುಗಳಿಂದ ಎಲ್ಲಾ ದಿಕ್ಕುಗಳಿಂದ ಸರ್ವಧರ್ಮ, ಜಾತಿ, ಜನಾಂಗದ ಸಾಧು, ಸಂತ, ಸೂಫಿ, ಯೋಗಿ, ಗುರುಗಳು, ಶರಣರು, ಮಠಾಧೀಶರು, ಪೂಜ್ಯನೀಯರು ಆತ್ಮೀಯಗೆ ಬರಮಾಡಿಕೊಂಡು ಸರ್ವಧರ್ಮದ ಸಮನ್ವಯ ಭಾವೈಕ್ಯತೆಯಿಂದ ನಾವೆಲ್ಲರೂ ಒಂದೇ ಎಂಬ ಶುಭ ಶಾಂತಿಯ ಸಂದೇಶ ಸಾರುತ್ತಾ ತನ್ನ ನಂಬಿದ ಸರ್ವ ಭಕ್ತಾದಿಗಳಿಗೆ ದೈವವಾಗಿ, ಗುರುಗಳಾಗಿ ಸದಾ ಸೇವೆಯನ್ನು ಮಾಡುತ್ತಾ ಎಲ್ಲಾ ಧರ್ಮಗಳ, ಜಾತಿಗಳ, ವ್ಯಕ್ತಿಗಳ ಗಡಿಯನ್ನು ಮೀರಿ ಅಪಾರ ಭಕ್ತರ ಶಿಷ್ಯರ ಬಳಗಕ್ಕೆ ದೈವವಾಗಿ ಗುರುಗಳಾಗಿದ್ದಾರೆ. ಇಂತಹ ಸಾಮಾಜಿಕ, ಧಾರ್ಮಿಕ ಭಾವೈಕ್ಯತೆ ಸೇವೆಯನ್ನು ಗುರುತಿಸಿ ವಿವಿಧ ಟ್ರಸ್ಟ್, ಸಂಸ್ಥೆ, ವಿಶ್ವವಿದ್ಯಾಲಯಗಳು ಪ್ರಶಸ್ತಿಗಳನ್ನು, ಗೌರವಾನ್ವಿತ ಡಾಕ್ಟರೇಟ್ ಪದವಿಗಳನ್ನು ನೀಡಿ ಗೌರವಿಸಿದ್ದಾರೆ. ಹೀಗೆ ಸಾಮಾಜಿಕ ಧಾರ್ಮಿಕ ಕ್ಷೇತ್ರದಲ್ಲಿ ಸದಾ ಮಗ್ನರಾಗಿದ್ದ ಪೂಜ್ಯ ಶ್ರೀ ಡಾಕ್ಟರ್ ಗಫೂರ್ ತಾತ್ನವರು, ಅಬ್ಬಾಸಲಿ ತಾತ್ನವರು ಗೋನವಾರ್ ಇವರನ್ನು ನಮ್ಮ ಉಚ್ಚಮಠ ಸಂಸ್ಥಾನದ ಶ್ರೀ ಹುಚ್ಚಗುಡ್ಡೇಶ್ವರ ಟ್ರಸ್ಟ್ ಗುರುತಿಸಿ ಧಾರ್ಮಿಕ ಕ್ಷೇತ್ರದ ಅತ್ಯುನ್ನತ ಪ್ರತಿಷ್ಠಿತ ಪದವಿಯಾದ ಜಗದ್ಗುರು ಪ್ರಶಸ್ತಿ ಎಂಬ ಪ್ರಶಸ್ತಿ ಪ್ರದಾನವನ್ನ ಶ್ರೀ ಹುಚ್ಚಗುಡ್ಡೇಶ್ವರ ಜಾತ್ರೆ ಹಾಗೂ ಪೂಜ್ಯ ಶ್ರೀ ಬ್ರಹ್ಮಜ್ಞಾನಿ ಹನ್ನೊಂದು ನೂರ ಹನ್ನೊಂದು ಮಹಾಪವಾಡ ಪುರುಷ ಗೋನವಾರ ಶಿವಲಿಂಗಪ್ಪ ಶರಣರ ಎಂಟನೇ ವರ್ಷದ ಮಹಾ ಪುಣ್ಯಾರಾಧನೆ ಅಂಗವಾಗಿ ಮಹಾದಾಸೋಹ, ಸಾಮೂಹಿಕ ವಿವಾಹ ಹಾಗೂ ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ, ಸಾಂಸ್ಕೃತಿಕ ಕಲಾ ಉತ್ಸವ ದಿನಾಂಕ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಪ್ರಶಸ್ತಿಯನ್ನು ನನ್ನಷ್ಟಕ್ಕೆ ನಾನೇ ಅವರಿಗೆ ಈ ನಿಮ್ಮ ನಮ್ಮೆಲ್ಲರ ಸಾಕ್ಷಿ ಸಮೇತವಾಗಿ ಸಮರ್ಪಣೆ ಮಾಡಿದ್ದೇನೆ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಜಗದ್ಗುರು ಅಬ್ಬಾಸ್ ತಾತ್ ಮಹಾರಾಜ್ ಕೋ, ಜಗದ್ಗುರು ಡಾಕ್ಟರ್ ಕಪೂರ್ ತಾತ್ ಮಹಾರಾಜ್ ಕೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಜೈ. ಹಾಗಾಗಿ ಈ ನಮ್ಮ ಭಾಗದ ಎಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಅಬ್ಬಾಸ್ ಅಲಿ ತಾತ್ನವರು, ಗಫೂರ್ ತಾತ್ನವರನ್ನ ಇಂದಿನಿಂದ ಇವತ್ತಿನಿಂದ ಅವರಿಗೆ ಅಧಿಕೃತವಾಗಿ ಜಗದ್ಗುರು ಅಂತ ಘೋಷಣೆ ಮಾಡಿ ನಾವು ನಮ್ಮಷ್ಟಕ್ಕೆ ನಾವೇ ಸಮರ್ಪಣೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಇಂದಿನಿಂದ ಅವರು ಡಾಕ್ಟರ್ ಅಲ್ಲ, ಡಾಕ್ಟರ್ ಜೊತೆಗೇನೆ ಜಗದ್ಗುರು ಜೊತೆಗೆ ಸೇರಿಸಿ ಡಾಕ್ಟರ್ ಗಫೂರ್ ತಾತ್ನವರು, ಜಗದ್ಗುರು ಡಾಕ್ಟರ್ ಅಬ್ಬಾಸ್ ಅಲಿ ತಾತ್ನವರು, ಗ- ಅಬ್ಬಾಸ್ ಅಲಿ ತಾತ್ನವರು, ಡಾಕ್ಟರ್ ಗಫೂರ್ ತಾತ್ನವರು ಅಂತ ಇದ್ರು ಸಹಿತ ಅದು ಮುಂದೆ ಜಗದ್ಗುರು ಎಂಬುದು ಶಾಶ್ವತವಾಗಿ ಉಳಿತಾ ಇದೆ. ಹಾಗಾಗಿ ಇಂದಿನಿಂದ ಅವರು ಜಗದ್ಗುರುಗಳಾಗಿ ಮೆರೆಯಲಿ ಅಂತ ಆಶಿಸ್ತಾ ನಾವು ಅವರಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಜಯ ಜಯ ನಂ ಪಾರ್ವತಿ ಪತೇರ
ಮಹಾದೇವ್.
ಜಗದ್ಗುರು ಡಾಕ್ಟರ್ ಗಫೂರ್ ತಾತ್ನವ್ರ ಮಹಾರಾಜ್ ಕು ಜೈ.
ಬಸವಲಿಂಗೇಶ್ವರ ಮಹಾರಾಜ್ ಕೋ ಜೈ. ಉಚ್ಚಗುಡ್ಡೇಶ್ವರ.